ಹಾಯ್ ಹಲೋ ನಮಸ್ಕಾರ. ಇವತ್ತೇನೈತ್ರಲ್ಲ ರೀ, ಮುಂಜಾನೆ ಲಾಕ್ ಸ್ಟಾರ್ಟ್ ಮಾಡೀವಿ. ಟೈಮಿಂಗ್ ಅಂತೂ 8 ಗಂಟೆ ಆಗೈತೆ ರೀ. 8 ಗಂಟೆಗೆ ಅಷ್ಟು ಲಾಗನ್ನು ಸ್ಟಾರ್ಟ್ ಮಾಡೀವಿ. ಲಾಕ್ ಸ್ಟಾರ್ಟ್ ಮಾಡೋಕೆ ಕಾರಣ ಕೂಡ ಐತ್ರಿ ಒಂದು. ಏನು ಕಾರಣಪ್ಪ ಅಂದ್ರೆ, ಇವತ್ತು ನಮ್ಮ ಊರಾಗ ಜಾತ್ರೆ ಚಾಲೂ ಅದಾವ ರೀ. ಆ ಜಾತ್ರೆಗೆ ಏನೈತ್ರಲ್ಲ ನಾವು ಶಾಪಿಂಗ್ ಮಾಡಿದ್ದೀವಿ. ಏನೇನು ಶಾಪಿಂಗ್ ಮಾಡಿದೀವಿ ಏನಿಲ್ಲ ತೋರಿಸ್ಬೇಕಂತಂದ ಈ ಲಾಗನ್ನ ಸ್ಟಾರ್ಟ್ ಮಾಡೀವಿ ರೀ. ಅದಕ್ಕಿಂತ ಮುಂಚೆ ಏನೈತ್ರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. ನೋಡಿರಿ, ಇಲ್ಲಿ ಶಾಪಿಂಗ್ ಮಾಡ್ಕೊಂಡ್ ಬಂದೀವಿ ನಾವು. ನಿನ್ನೆ ಸಿಟಿಗೆ ಹೋಗಿದ್ದೀವ. ನಿನ್ನೆ ತೋರಿಸ್ಬೇಕಂತಂದ್ರೆ ಏನಂತಲ್ಲ ಕತ್ಲಾಯ್ತ್ರಿ, ಬರಾಕ ಆಗ್ಲಿಲ್ಲ, ತೋರ್ಸಕ್ಕಾಗಿಲ್ಲ. ಇವತ್ತು ಮುಂಜಾನೆ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ.
ಅಮ್ಮು ಡ್ರೆಸ್ ಹಾಕೊಂಡ್ ನೋಡ್ಯಾಳ್ರಿ ಈಗ.
ನಿನ್ನೆ ರಾತ್ರಿನ ನಮ್ಮ ಅಮೃತ ಏನೈತ್ರಲ್ಲ ಹಾಕೊಂಡು ನೋಡ್ಯಾಳ ನೋಡ್ರಿ ಇದು ಡ್ರೆಸ್. ಜಾತ್ರೆಗೆ ನಮ್ಮ ಅಮೃತ ಏನೈತ್ರಲ್ಲ ಈ ಡ್ರೆಸ್ ತೊಗೊಂಬಂದೀವ್ರಿ. ಯಾಕಂದ್ರೆ Laxmi Devi ಜಾತ್ರೆ ಐತ್ರಿ ಇವತ್ತ. ಮತ್ತು ಹಾಜಿ ಸಾಬ್ ಮುತ್ಯಾನ ಉರ್ಸ್ ಕೂಡ ಐತಿ, ಹನುಮಾನ್ ದೇವ್ರ ಓಕುಳಿ ಎಲ್ಲ ಜಾತ್ರೆ ಏನೈತ್ರಲ್ಲ ಸೀರಿಯಲ್ ಆಗೇ ಬಂದಾವ್ರಿ, ಒಂದು ಅಗಂಡ್ಲೆ ಒಂದ. ಅದಕ್ಕಾಗಿ ಜಾತ್ರೆಗೆ ರೀ ಪ್ರತಿ ವರ್ಷ ಏನೈತ್ರ ಜಾತ್ರೆಗೆ ನಾವು ಹೊಸ ಬಟ್ಟೆಗಳನ್ನ ತರ್ತೀವಿ ರೀ, ಹೊಸ ಅರ್ಬಿ ತರ್ತೀವಿ. ಅದಕ್ಕಾಗಿ ಈ ವರ್ಷ ಕೂಡ ತಂದೀನಿ ರೀ. ಇಲ್ಲಿ ನೋಡಿ ನಮ್ಮ ಅಮೃತಾಗ ನೋಡ್ರಿ, ಇದು ಡ್ರೆಸ್ ತೊಗೊಂಬಂದಿನು ನೋಡ್ರಿ, ಹೆಂಗೈತಿ ಅಂದ್ರೆ ನೀವೇ ಹೇಳ್ರಿ. ಇದು ನಮ್ಮ ಅಮೃತಾಗ ರೀ. ಈ ಸೀರೆ ಯಾರಿಗಪ್ಪ ಅಂದ್ರೆ ಸುನಿತಾಗ್ರಿ.
ಹಿಡ್ಕೊಂಡಾರ್ಲಿ ಅವ್ರಿಗೆ.
ಯಾರು ಸೀರೆ ಹಿಡಿದು ಹಿಡಿದು ತೋರ್ಸಾಕತ್ತಾರ್ಲ ರೀ ಅವ್ರಿಗೆ ನೋಡ್ರಿ ಅದು. ಯಾಕಂದ್ರೆ ಜಾತ್ರೆ ಬತ್ತ ತಿಳ್ಕೊರಿ ನಮ್ಮಲ್ಲಿ ಜಡ್ ಚಾಲು ಆಕೈತಿ, ಆರಾಮ್ ತಪ್ಪತೈತ್ರಿ. ಇಲ್ಲಿ ನೋಡ್ರಿ ಆಕಿ ಕೂಡ ಆರಾಮ್ ತಪ್ಪೈತಿ ಒಂದ್ ಸ್ವಲ್ಪ, ಉರಿ ಒಂದ್ ಸ್ವಲ್ಪ ಏನಂತಲೇ ನೆಗಡಿ ಕೆಮ್ಮ ಬಂದೈತಿ. ಈ ಸೀರೆ ನೋಡ್ರಿ ನಮ್ಮ ಸುನಿತಾಗ ತಗೊಂಬಂದಿದ್ದೆವು. ಹೆಂಗೈತಿ ಅನ್ನೋದು ನೀವೇ ಹೇಳ್ರಿ, ಯಾವ ರೀತಿ ಐತಿ ಅನ್ನೋದನ್ನ. ಇದ್ರ ರೇಟ್ ಕೂಡ <laughs> ಭಾಳ ಜಾಸ್ತಿ ಐತ್ರಿ. ಇದು ನೋಡ್ರಿ ಸೀರೆ ಮಸ್ತ. ಯಾಕಂದ್ರ ಇಷ್ಟ ಇದ ಇಷ್ಟ ಆತ್ರಿ ಅದು. ಇಷ್ಟ ಆಗಂಟ್ಲೆ ನನಗೆ ಇದ ಬೇಕಂತಂದ್ಲೆ ತಗೊಂಡೀವಿ ನೋಡ್ರಿ ಸೀರೆ. ಇದು ಈ ರೀತಿ ಐತಿ, ಚಲೋ ಐತ್ರಿ, ಮಸ್ತ್ ಐತಿ.
ಸೀರೆ ರೇಟ್ ಭಾಳ ಐತ್ರಿ ಫ್ರೆಂಡ್ಸ್ ಇದಕ್ಕೆ.
ಸೀರೆ ರೇಟ್ ಅಂತೂ ಹೇಳಂಗಿಲ್ರಿ ನಾವು. ಸೀರೆ ಇಷ್ಟ ಆಗಂಟ್ಲೆ ತಗೊಂಡೀವ್ರಿ, ಐತೆ ತಗೊಂಡೀವ್ರಿ. ಏನೋ ಸ್ವಲ್ಪ ಕಾಸ್ಟ್ಲಿ ಆದ್ರೂ ಏನಿಲ್ಲ, ನಡೀತೈತೆ ಅಂದಾಗ ತಗೊಂಡೀವಿ. ಮತ್ತು ಈ ಸೀರೆ ಜೊತೆ ರೀ, ಈ ಸೀರೆ ಜೊತೆ ಅಂತಲೇ ನಮ್ಗೆ ಫ್ರೀ ಕೊಟ್ಟಾರ್ರಿ. ಏನೊಂದು ಏನಪ್ಪಾ ಅಂದ್ರೆ, ಇಲ್ಲಿ ಐತಿ ನೋಡ್ರಿ, ನೀವು ಬಾಕ್ಸ್ ನೋಡಿದ್ರೆ ಗೊತ್ತಾಕಿರ್ಬೇಕು. ಇದನ್ನ ಫ್ರೀ ಕೊಟ್ಟಾರ ನೋಡ್ರಿ, ಇಲ್ಲದ ಫ್ರೀ ಕೊಟ್ಟಾರು. ಹುಡುಗರಿಗೆ ಸೀರೆ, ಹುಡುಗರಿಗೆ ಅರಿವಿ ಎಲ್ಲ.
ಅರಿವಿ ಅದಾವ್ರಿ.
ಇನ್ನೊಂದು ಇಬ್ಬರಿಗೆ ಇದು ನನಗೆ ನಂದು ಪ್ಯಾಂಟ್ ಐತಿ ಅದು.
ನಿಮ್ಮದು ಪ್ಯಾಂಟ್ ತೋರಿಸ್ರಲ್ಲ ಮತ್ತೆ.
ಲಕ್ಷ್ಮೀ ಸಾರೀಸ್ ಜಮಖಂಡಿ ಅಂತಲ್ಲಿ ನನಗಂತೂ ಪ್ಯಾಂಟ್ ತೊಗೊಂಬಂದಿಲ್ಲ, ಪ್ಯಾಂಟ್ ಒಂದು ಸಾಕತ್ತಂತ ತೊಗೊಂಬಂದೀವ್ರಿ. ಅಂದ್ರೆ ಶರ್ಟ್ ಅದಾವು, ಪ್ಯಾಂಟ್ ಇಲ್ರಿ, ಒಂದು ಎರಡು ಅದಾವ ತಂದು ಇದೊಂದು ಪ್ಯಾಂಟ್ ತೊಗೊಂಬಂದೀವ್ರಿ. ಮತ್ತು ಏನೈತಿ ಹುಡುಗರಿಗೆ ರೀ, ಪೃಥ್ವಿರಾಜ ಮತ್ತು ಆಶೀಶ್ಗೆ ರೀ. ಇದು ಎಷ್ಟೈತೆ ನಂಬರ್ ಇದು?
ನಂಬರ್
ಇದು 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 ಇದೇನೈತ್ರಲ್ಲ ಆಶೀಶ್ ತೊಗೊಂಬಂದೇವ್ರಿ ಜಾತ್ರೆಗೆ ಅಂತಂದ ಆಶೀಶ್ ತೊಗೊಂಬಂದೀವಿ ತರ್ನ. ಇದೇನೈತೆ ಪೃಥ್ವಿರಾಜಿಗೆ ರೀ. ಇವೆರಡ ತೊಗೊಂಬಂದೇವ್ರಿ. ಎಲ್ಲಿಪ್ಪ ಎಲ್ಲಿ ಈ ಬಜಾರ್ದಾಗ ಎಲ್ಲಿ ಮಾಡಿ ಸಂತೆಪ್ಪ ಅಂದ್ರೆ ರೀ, ಇಲ್ಲಿ ನೋಡ್ರಿ ವಿನಯ್ ರೀ, ವಿನಯ್ ಟೆಕ್ಸ್ಟೈಲ್ ಅಂತಂದ್ರೆ ಜಮಖಂಡಿ ಒಳಗೆ ಬರ್ತೈತಿ ಇದು. ಹೋಲ್ಸೇಲ್ ರೇಟ್ನ್ಯಾಗ ಕೊಡ್ತಾರೆ ರೀ ಎಲ್ಲ ಅರ್ಬಿಗಳನ್ನ. ನಾವು ಮದ್ವೆ ಸಂತಿ ಆಗಲಿ ಯಾವುದೋ ಸಂತೆ ಮಾಡಿದ್ರು ಅಲ್ಲಿ ಅಂತಲೇ ಹೋಲ್ಸೇಲ್ ರೇಟ್ನ್ಯಾಗ ಸಿಗುವಂಥದ್ದು ರೀ. ಅದಕ್ಕೆ ನಾವು ಅಲ್ಲಿ ಹೋಗಿದ್ದೀವಿ ರೀ ಜಮಖಂಡಿ ಒಳಗೆ ವಿನಯ್ ಟೆಕ್ಸ್ಟೈಲ್ ಅಂತಂದ ಹೊಸ ಆಗೈತ್ರಿ ಇದು ಶೋರೂಮ. ಅಲ್ಲಿ ಏನಂತಲ್ಲ ಪ್ರತಿಯೊಂದು ಅರಬಿಗಳನ್ನ ಚೀಪ್ ರೇಟ್ನ್ಯಾಗ ಸಿಗುವಂಥದ್ದು, ಹೋಲ್ಸೇಲ್ ಸಿಗುವಂಥದ್ದು. ಅದಕ್ಕಾಗಿ ನಾವು ಅಲ್ಲಿ ಹೋಗಿ ತೊಗೊಂಬಂದಿರಿ ಎಲ್ಲ ಬಟ್ಟೆಗಳನ್ನ. ಇದೇನೈತಿಲ್ಲ ಈ ಸೀರೆ ಏನೈತಿ Laxmi Devi ಜಾತ್ರೆಗೆ ಉಡುಪ ಅನ್ನಟ್ಲೆ ಅಲ್ಲ, ನಾ ಇದಕ್ಕೆ ಹಾಜಿ ಸಾಹೇಬನ ಉರ್ಸ್ ಇರ್ತೈತಿ, ಉರ್ಸಿನ ದಿವಸ ನಾ ಇದನ್ನ ಉಡ್ತೀನಿ, ಅಲ್ಲಿವರೆಗೆ ಇಲ್ಲ ಅಲ್ಲಕತ್ತಾಳು. ಹಾಜಿ ಸಾಹೇಬನ ಉರ್ಸಿನ ದಿವಸ ಉಡುವಾರ ಯಾಕ್ರೆ ಯಾಕ್ರೆ ಅಂದು ಏನು ಮಾಡ್ತೀನಿ ದೀಡ್ ನಮಸ್ಕಾರ ಹಾಕಾಕಿದೇನೆ ಆರಾಮೊಂದಿಲ್ಲ,
ಆರಾಮಿದೆ ಈ ಸಲ ಹಾಕೋದಾಗಂಗಿಲ್ಲ ಅಂದ್ರೆ ಮತ್ತೆ.
ಆರಾಮೊಂದು ಇಲ್ಲ ಆಕಿಗೆ ದೀಡ್ ನಮಸ್ಕಾರ ಹಾಕಂತೇಳು. ಮತ್ತು ಹಾಕ್ತಾಳೋ ಇಲ್ಲೇನೋ ನೋಡ್ಬೇಕ್ರಿ. ನಾ ನಾಳೆ ಇನ್ನೂ 2 ದಿನ ಐತೆ ಟೈಮಿಂಗ, ಅದ್ರೊಳಗಾಗಿ ಒಂದು ಸ್ವಲ್ಪ ಆರಾಮ ಅನಿಸ್ತು ಹಾಕೋದ, ಇಲ್ಲಾಂದ್ರೆ ಮತ್ತೆ ಮುಂದೆ ನೋಡಕ್ಕೆ ಬರತ್ತೆ ರೀ. ಆವಾಗ ಆ ಜಾತ್ರೆ ದಿವಸ ಉಡ್ತು ಅಂತಂದ್ಲ ಆ ಥರ ಉಡುವಾರ ಯಾಕ್ರಿ. Laxmi Devi ಜಾತ್ರೆಗೆ ಅಂತೆಲ್ಲ ಮತ್ತೊಂದು ಅದ ಸೀರೆ ಅದನ್ನು ಉಡ್ತಾರೋ. ಇಲ್ಲಿ ನೋಡಿರಿ ಎಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀವಿ ನಾವು. ಈ ಶಾಪಿಂಗ್ ಬದಲು ನಿಮ್ಗೆ ಏನು ಅನಿಸ್ತು ನೋಡಿರಿ. ಮತ್ತು Laxmi Devi ಜಾತ್ರೆಗೆ ಹೊಂಟಿ ಹೋಗಾರ್ದಿವ್ರು ಮದಿನಾಗ ಜಾತ್ರೆ ಹೆಂಗೈತಿ ಹೆಂಗಿಲ್ಲ ತಂದ ಅದು ಕೂಡ ನಿಮಗೆ ವಿಡಿಯೋದಾಗ ತೋರಿಸ್ತೀನಿ ರೀ. ಅಲ್ಲೇ ನೋಡಾಕತ್ರಿ, ನೋಡೋಣ ರೀ. ನಿಮ್ಗೆ ಈ ಶಾಪಿಂಗ್ ಹೆಂಗೆ ಅನಿಸ್ತು ಅಂದ್ರೆ ನಮ್ಮ ಕಮೆಂಟ್ದಾಗ ತಿಳಿಸ್ರಿ. ಬಾಯ್.
ಸರಿ, ಸ್ವಾಗತ ರೀ ಎಲ್ಲರಿಗೂ ಕೂಡ.